ಅಂತ. ಆ ರೀತಿ ಆ್ಯಕ್ಚುಲಿ ಯಾವ ಅವಶ್ಯಕತೆನೂ ಇಲ್ಲ. ಈಗ ಯಾರಿಗೆ ಪರ್ಮನೆಂಟ್ ಖಾತಾ ಬೇಕು? ಯಾರಾದರೂ ಅವ್ರ ಸೈಟ್ ಮಾರಾಟ ಮಾಡ್ತಾ ಇದ್ದವ್ರಿಗೆ ಮಾತ್ರ ಪರ್ಮನೆಂಟ್ ಖಾತಾ ಬೇಕು. ಅಂಥದ್ದು ನಾನು ಹೇಳ್ದಂಗೆ ಇಪ್ಪತ್ತೊಂದು ಲಕ್ಷ ಸೈಟ್ಗಳಿದ್ರೆ ಬೆಂಗಳೂರಲ್ಲಿ ದಿನಕ್ಕೆ ಮಾರಾಟ ಆಗೋದು ಬರೀ ಇನ್ನೂರು site. So point zero zero one percent ಅಷ್ಟೇ ಜನಕ್ಕೆ ಅರ್ಜೆಂಟಾಗಿ ಬೇಕಾಗಿರೋದು. ಆದರೆ ಹೊಸ ವ್ಯವಸ್ಥೆ ಬಂದಾಗ ಜನ ಬಹುಶಃ ಏನು ತಿಳ್ಕೊಂಡಿದ್ದಾರೆ, ನಾನು ತತ್ಕ್ಷಣ ಇದನ್ನು ಪಕ್ಕಾ ಖಾತೆ ಮಾಡಿಸ್ಕೋಬೇಕು, ಪರ್ಮನೆಂಟ್ ಖಾತೆ ಮಾಡಿಸ್ಕೋಬೇಕು ಅಂತ ಕೆಲವರು ಆತುರದಲ್ಲಿ ಇದ್ದಾರೆ. ಸೊ ಇದರಲ್ಲಿ ಏನಾಗಿದೆ, ವೆಬ್ಸೈಟಲ್ಲಿ ಸರ್ಚ್ ಮಾಡೋವಾಗ ಅವ್ರ ಸೈಟ್ ಡೀಟೇಲ್ಸು ಸ್ವಲ್ಪ ತಕ್ಷಣಕ್ಕೆ ಕರೆಕ್ಟಾಗಿ ಸಿಗ್ತಾ ಇಲ್ಲ. ನಾವು ಅದನ್ನು ಗಮನಿಸಿದ್ದೇವೆ, ನಾವೇನು ಇಲ್ಲ ಅಂತ ಹೇಳ್ತಾ ಇಲ್ಲ, ಅದನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೇವೆ. ಸೊ ಏನೇ ಸಮಸ್ಯೆ ಇದ್ದರೂ ಅವುಗಳನ್ನ ಜನಪರವಾಗಿ ಪರಿಹಾರ ಮಾಡೋದಕ್ಕೆ ನಾವು ಬ ತಯಾರಿದ್ದೇವೆ. ನಾನು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಇರೋ ಸಮಸ್ಯೆಯನ್ನು ನಾವು ಒಪ್ಕೊಂಡು ಅದಕ್ಕೆ ಸೊಲ್ಯೂಷನ್ ಕೊಡೋದಕ್ಕೆ ನಾವು ತಯಾರಿದ್ದೇವೆ. ಈ ವಾರದಲ್ಲಿ ಇನ್ನು ಮೂರ್ನಾಲ್ಕು ದಿನದಲ್ಲಿ ನಮಗೆ ತಿಳಿದಾಗೆ ಬಹುತೇಕ ಎಲ್ಲ ಆ ಥರ ಏನಾದರೂ ಸಿಸ್ಟಮಲ್ಲಿ ನ್ಯೂನ್ಯತೆಗಳಿದ್ರೆ ಅದನ್ನು ಸರಿಪಡಿಸ್ತೇವೆ. ಅಲ್ಲಿವರೆಗೂ ಸಹಕರಿಸಿ ಅಂತ ಅಷ್ಟೇ. ಯಾಕಂದರೆ.